ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ, ಸ್ನೇಹಿತರೆ, ನಾನಿವತ್ತು ಮೇಕೆ ಸಾಕಾಣಿಕೆ ಮಾಡೋರಿಗೆ ಮತ್ತು ಕುರಿಗಳು ಸಾಕಾಣಿಕೆ ಮಾಡೋರು, ಓತ್ಗಳು ಟಗರುಗಳು ಸಾಕಾಣಿಕೆ ಮಾಡೋರು ತಿಳ್ಕೊಳ್ಳಬೇಕಾದಂಥ ಒಂದು ವಿಚಾರನ ತಿಳ್ಸೋಣಂತ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂದರೆ, ಕಮ್ಮಿ ಖರ್ಚಲ್ಲಿ ಚೆಂಡಿನ ಯಾವ ಥರ ಮಾಡಬೇಕು ಅನ್ನೋದು ವಿಚಾರನ ನಾನು ನಿಮ್ಗೆ ತಿಳ್ಸೋಣಂತ ಬಂದಿದ್ದೀನಿ. ಕಡಿಮೆ ಖರ್ಚು ಅಂದರೆ ಒಂದು 1000 1200 ರೂಪಾಯಿಲಿ ನೀವು ಚೆಂಡಿ ನಿರ್ಮಾಣ ಕಮ್ಮಿ ಖರ್ಚಲ್ಲಿ ಮಾಡಬೇಕು. ಆ ಥರದೊಂದು ಯಾವ ಥರ ಮಾಡಿದ್ದೀವಿ ಅನ್ನೋದು ವಿಷಯನ ತಿಳ್ಸೋಣಂತ ಬಂದಿದ್ದೀನಿ. ಚೆಂಡಿನ ನಿಮ್ಗೆ ತೋರಿಸ್ತೀನಿ. ಕಡಿಮೆ ಖರ್ಚಲ್ಲಿ ಮಾಡಿಕೊಂಡು ನಮ್ಮ ರೈತರುಗಳು ದುಡ್ಡನ್ನ ಸೇವ್ ಮಾಡ್ಕೊಳ್ಳಿ ಅಂತ, ಹೆಚ್ಚಿಗೆ ದುಡ್ಡು ಖರ್ಚು ಮಾಡಿ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅನ್ನೋದು ವಿಚಾರದಲ್ಲಿ ತಿಳಿಸ್ಕೊಡ್ತೀನಿ ಯಾವ ಥರ ಚೆಂಡಿ ಐತೆ ಅಂತ. ನೋಡಿ ಸ್ನೇಹಿತರೆ, ಈ ಸೀಟ್ ಬಂದ್ಬಿಟ್ಟು 1200 ರೂಪಾಯಿ ಎರಡು ಸೀಟ್ ತಂದಿದ್ದೆ, 20-20 ಅಡಿದು. ಟೋಟಲ್ಲಿ ಒಂದು 20 ಅಡಿ, ಅಲ್ಲಿಗೆ ಎಕ್ಸ್ಟ್ರಾ ಇನ್ನೊಂದು 10 ಅಡಿ ಹಾಕಿದ್ದೀವಿ. ಟೋಟಲ್ಲಿ 20 ಅಡಿ, ಅದೊಂದು 10 ಅಡಿ, ಒಟ್ಟು 2 ಅಡಿ ಎರಡು ಸೀಟ್ ತಗೊಂಬಂದು 1200 ರೂಪಾಯಿಗೆ ಎರಡು ಸೀಟು. 800 ರೂಪಾಯಿಗೆ 1600 ರೂಪಾಯಿ ತಂದಿದ್ದು ಕಟ್ ಮಾಡಿಬಿಟ್ಟು ಹಾಕಿದ್ದೀವಿ. ಒಂದು ವಾರ ಸೀಟ್ ಹಾಕಿದ್ದೀವಿ ನೋಡಿ, ಎಷ್ಟು ಈಸಿಯಾಗಿ ಕಮ್ಮಿ ಮೆಥಡಲ್ಲಿ ಚೆಂಡಿ ನಿರ್ಮಾಣ ಮಾಡಿದ್ದೀವಿ ನೋಡಿ. ಇದೊಂದು ಡಬ್ಬಲ್ ಹಾಕಿದ್ದೀವಿ. ನಾವೇನಾರ ಬೇಕಾದರೆ ನೋಡಿ ಇಲ್ಲಿ ತೆಗೆದ್ಬಿಟ್ಟು ಮೇವುಗಳನ್ನ ಈಗ ಮಂಕ್ರಿ ಮಾಡಿಕೊಂಡು ಕೆಳಗಡೆ ತೊಳ್ಕೊಬಿಡ್ತೀವಿ, ಪುನಃ ಹೀಗೆ ಕಟ್ಟಿಬಿಡ್ತೀವಿ. ನಾವೇನಾರ ಈ ಒಳಗಡೆ ಮೇವುಗಳನ್ನ ಹಾಕ್ಬೇಕಾದ್ರೂ ಅಷ್ಟೇ, ಸಾಯಂಕಾಲ ಟೈಮು ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಒಳಗಡೆಗೆ ನಾವೇನು ಕಾಳು ಹಾಕ್ತೀವಿ, ಏನು ಮೇವು ಹಾಕ್ತೀವಿ ಅಂತ ಹಾಕ್ತೀವಿ. ನಾವು ಮೇವು ಹಾಕೋಕ್ಕೂ ಸುಲಭ ಆಯ್ತು, ಯಾಕಂದರೆ ಓತ್ಗಳು ಒಳಗಿರ್ತವೆ, ನಾವು ಈಚೆ ಇರ್ತೀವಿ, ಅವು ಆರಾಮಾಗಿ ನಾವು ಮೇವುಗಳನ್ನ ಹಾಕೋದು. ಕಮ್ಮಿ ಖರ್ಚಿನಾಗ 1200 ರೂಪಾಯಲ್ಲಿ ಒಂದು ಚೆಂಡಿ ನಿರ್ಮಾಣ ಮಾಡಿದ್ದೀನಿ. ನಮ್ಮ ರೈತರುಗಳು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ನೋಡಿ, ಮನೇಲೇ ಇದ್ದಂಥ ಒಂದು ಸರಳುಗಳು ಆಧಾರ ಮಾಡಿಕೊಂಡು ಲಾಕ್ ಮಾಡಿ ಎತ್ತು ಕಟ್ಬಿಟ್ಟಿದ್ದೀವಿ ಮೇಲ್ಗಡೆ. ನೋಡಿ, 1 2 3 4 5 6 ಸರಳು ಹಾಕಿದ್ದೀವಿ. ಈ ಥರದವ ಸರಳು ತೋರ್ಸಪ್ಪ ಇದು ನೋಡಿ, ಈ ಥರ ಸರಳುಗಳು 6 ಥರ ಸರಳುಗಳು ಬೆಂಡ್ ಮಾಡಿ ಈಸಿಯಾಗಿಯೇ ಕಮ್ಮಿ ಮೆಥಡಲ್ಲೇ ಕಡಿಮೆ ಖರ್ಚಲ್ಲೇ ಚೆಂಡಿ ಯಾವ ಥರ ನಿರ್ಮಾಣ ಮಾಡ್ಬೋದು, ನಮ್ಮ ರೈತರುಗಳು ಇದು ಸದುಪಯೋಗ ಪಡ್ಕೊಳ್ಳಿ ಅನ್ನೋಕ್ಕೋಸ್ಕರ ವಿಡಿಯೋನ ತೋರಿಸ್ತಾ ಇದ್ದೀನಿ. ನೋಡಿ, ಏನು ಖರ್ಚಿಲ್ಲ, ವೆಲ್ಡಿಂಗ್ ಇಲ್ಲ, ಏನಿಲ್ಲ. ಆ ಕಡೆ ನೋಡಿದ್ರೆ ಹೋಲ್ ಹಾಕ್ಬಿಟ್ಟು ತಂತಿಲಿ ಕಟ್ಬಿಟ್ಟಿದ್ದೀವಿ. ನಮ್ಗೆ ಬೇಡವೇ ಬೇಡದಾಗ ಏನು ಮಾಡ್ತೀವಿ, ಬಿಚ್ಚಿಬಿಟ್ಟು ಕೆಳಗಡೆ ಬೇಕಾದ್ರೆ ಎತ್ತು ಮಾಡಿಬಿಡ್ಬೋದು, ತಂದುಬಿಟ್ಟು ಬೇಕಾದರೆ ಪುನಃ ನಿರ್ಮಾಣ ಹಾಕಬೋದು. ಈ ಥರದೊಂದು ಈಸಿಯಾಗಿ ಮಾಡ್ಕೊಳ್ಳಿ ಅಂದ್ಬಿಟ್ಟು 1200 ರೂಪಾಯಿಲಿ ಒಂದು ಚೆಂಡಿ ನಿರ್ಮಾಣ ಇದೆ. ಯಾವ ಥರ ಇದೆ ನೋಡಿ. ಈ ಥರದೊಂದು ಐಡಿಯಾ ಮಾಡಿಕೊಂಡ್ರೆ ನಮ್ಮ ರೈತರುಗಳು ಕಡಿಮೆ ಖರ್ಚಲ್ಲಿ ಒಂದು ಚಂಡಿ ನಿರ್ಮಾಣ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಕಂಬಿ ನೋಡಿ ಯಾವ ಥರ ಬೆಂಡ್ ಮಾಡಿದ, ಯು ಶೇಪಲ್ಲಿ ಬೆಂಡ್ ಮಾಡಿ ಆ ಕಡೆ ಬೆಂಡ್ ಮಾಡಿ ತೆಗಲಾಕಿದ್ದೀವಿ, ಇಲ್ಲೂ ಹಾಕಿದ್ದೀವಿ. ಈ ಥರ ಹಾಕಿ ಮೇಲ್ಗಡೆ ಎತ್ತಿ ನೇತಾಕಿದ್ದೀವಿ ಅಷ್ಟೇ. ನಾವು ಈಸಿಯಾಗಿ ಟೆನ್ಷನ್ ಇಲ್ಲ, ಇಲ್ಲ ತಡಿಯಪ್ಪ ಇದು ದೊಡ್ಡ ರಿಸ್ಕ್ ಮಾಡಿಸ್ಬೇಕು, ವೆಲ್ಡಿಂಗ್ ಕರ್ಕೊಂಡ್ಬಂದು ಮಾಡಿಸ್ಬೇಕಂತ ರಿಸ್ಕ್ ಇಲ್ಲ. ಇದು ಒರಿಜಿನಲ್ ಸೀಟ್ ಇದು ನೀವು ಹೇಳ್ಬೋದು ಇದು ಸೀಟೇ ಡೂಪ್ಲಿಕೇಟ್ ಅಂತ. ಎಷ್ಟೇ ಇದು ಮಾಡಿದ್ರು ಬೆಂಡಾಗಲ್ಲ, ತುಕ್ಕಿಡಿಯಲ್ತು. ನೀವು ತುಕ್ಕಿಡಿದು ಬಿಡುವುದು ನೀರು ಹಾಕೋದು ಅಂತ ಹೇಳ್ಬೋದು. ತುಕ್ಕಿಡಿ ಅಲ್ಯೂಮಿನಿಯಂ ಸಂಬಂಧಪಟ್ಟಂಥ ಸೀಟ್ ಇದು. ತುಕ್ಕಿಡಿದ್ರೆ ಕುರಿ ಒಳಗೆ ಆಗ್ಬೋದು, ಓದ್ಕೊಳಗೆ ಆಗ್ಬೋದು, ಪ್ರಾಬ್ಲಮ್ ಆಗ್ತಿದೆ ತುಕ್ಕಿಡಿದ್ರ ಮೇಲೆ ಮೇವು ಹಾಕ್ದಾಗ. ಇದು ತುಕ್ಕಿಡಿಯಲ್ಲ. ಆ ಥರದ ಒಂದು ಸೀಟು ಆಯ್ಕೆ ಮಾಡ್ಕೊಂಡು ನಾವೇನೆ ತಗೊಬಂದು ಮಾಡಿರುವಂಥ ಚೆಂಡಿ ಅಂತ ಹೇಳ್ತೀನಿ ನನ್ನ ಸ್ನೇಹಿತರೆ.